ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಿನತ. ಇವತ್ತಿನ ದಿನ ಬಂದ್ಬಿಟ್ಟು ಸಂಡೇ ಅಲ್ವಾ, ಸೊ ಮನೆ ಕ್ಲೀನಿಂಗ್ ಮಾಡೋದು ಸ್ವಲ್ಪ ಇತ್ತು. ಸೊ ನಾನು ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಕೂಡ ಎದ್ದೆ. ಸೊ ನನ್ನ ಮಗಳಿಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಮ್ಯಾಗಿನ ಮಾಡಿಕೊಟ್ಟಿದ್ದೆ, ಅವಳು ಕೂಡ ತಿಂತಾಯಿದ್ಲು. ಸೊ ನಾನು ಇವತ್ತು ಸಂಡೇ ಅಲ್ವಾ, ಸೊ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಸ್ವಲ್ಪ, ನಾಳೆ ಬೇರೆ ಶ್ರಾವಣ ಅಲ್ವಾ, ಶ್ರಾವಣದ ಮೊದಲನೇ ಸೋಮವಾರ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಅದು ಕ್ಲೀನ್ ಮಾಡೋ ವೀಡಿಯೋನ ತೆಗ್ದಿಲ್ಲ, ಸೊ ಅದಕ್ಕೆ ಇವಾಗ ವೀಡಿಯೋನ ತೆಗಿತಾ ಇದ್ದೀನಿ. ಶ್ರಾವಣ ಅಂತಂದರೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವ, ಸೊ ಅದಕ್ಕೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ನಾನು ವೀಕ್ಲಿ ಅಥವಾ ಫಿಫ್ಟೀನ್ ಡೇಸ್ ಒನ್ಸಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸೊ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮುಗಿಸ್ಕೊಂಡಿದ್ದ ನಂತರ ನಾನಿಲ್ಲಿ ಬೆಡ್ಶೀಟ್ ಕೂಡ ಚೇಂಜ್ ಮಾಡಿರಲಿಲ್ಲ, ಒನ್ ವೀಕ್ಗಿನ್ನ ಜಾಸ್ತಿನೇ ಆಗಿಬಿಟ್ಟಿತ್ತು. ಸ್ವಲ್ಪ ಕೊಳೆನೂ ಕೂಡ ಆಗಿತ್ತು. ನನ್ನ ಹಸ್ಬೆಂಡು ಲಾಸ್ಟ್ ಒಂದು ಟೂ ಡೇಸ್ ಬ್ಯಾಕೇ ಹೇಳಿದರು ಬೆಡ್ಶೀಟ್ ಚೇಂಜ್ ಮಾಡು ಅಂತ ಹೇಳ್ಬಿಟ್ಟು. ನನಗೆ ಕೆಲಸ ತುಂಬ ಇದ್ದಿದ್ದರಿಂದ ನಾನು ಅದನ್ನು ಕೂಡ ಚೇಂಜ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಹೆಂಗೋ ಕ್ಲೀನಿಂಗ್ಗೆ ಅಂತ ಹೇಳಿ ಇಟ್ಕೊಂಡಿದ್ನಲ್ವ, ಸೊ ಅದಕ್ಕೆ ರೂಮ್ ಕೂಡ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟ್ನು ಕೂಡ ಚೇಂಜ್ ಮಾಡಿಕೊಂಡೆ. ಚೇಂಜ್ ಮಾಡ್ಕೊಂಡಿದ್ದೆಲ್ಲ ಆದ ನಂತರ ನಾನಿಲ್ಲಿ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿರಲಿಲ್ಲ, ಒನ್ ವೀಕ್ ಆಗಿಬಿಟ್ಟಿತ್ತು. ತಲೆನೂ ಕೂಡ ತುಂಬ ನೋವ್ತಾ ಇತ್ತು. ಸೊ ಅದಕ್ಕೆ ತಲೆಗೆ ಎಣ್ಣೆ ಹಾಕ್ಕೊಂಡೆ. ಹಾಗೆ ನನ್ನ ಮಗಳು ಕೂಡ ಎಣ್ಣೆ ಹಾಕ್ಬಿಟ್ಟು ಅವಳಿಗೂ ಕೂಡ ತಲೆ ಬಾಚ್ತಾ ಇದ್ದೀನಿ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಣ್ಣೆ ಹಾಕಿದ್ರೆ ಡ್ರೆಸ್ ಎಲ್ಲ ಹಾಳಾಗುತ್ತೆ ಅಂತೇಳ್ಬಿಟ್ಟು ನಾನು ಅವಳಿಗೆ ಸಂಡೇ ಅಥವಾ ಸ್ಯಾಟರ್ಡೇ ಅವಳಿಗೆ ಎಣ್ಣೆ ಹಾಕಿ ಬಿಟ್ಬಿಡ್ತೀನಿ. ಸೊ ಅವಳಿಗೆ ಎಣ್ಣೆ ಹಚ್ಚಿದ್ದೆಲ್ಲ ಆಯಿತು. ಮನೆಯೆಲ್ಲ ಕಸ ಹೊಡ್ಕೊಂಡು ನೀಟಾಗಿ ನೆಲನೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಮನೆ ಕ್ಲೀನಿಂಗ್ ಅಂತಂದರೆ ಎಷ್ಟು ಟೈಮ್ ಹಿಡಿಯುತ್ತಲ್ವ. ಬೆಳಗ್ಗೆ ನೋಡಿ ನಾನು ಒಂದು ಒಂಬತ್ತು ಗಂಟೆ ಹಂಗೆ ಕೆಲಸ ಮಾಡಲಿಕ್ಕೆ ಇಟ್ಕೊಂಡಿದ್ದು. ನಾನು ಎರಡು ಗಂಟೆ ಎರಡೂವರೆ ಆದ್ರೂ ನನ್ನ ಕೆಲಸ ಇನ್ನೂ ಆಗೇ ಇರಲಿಲ್ಲ. ಸೊ ಇಷ್ಟೊತ್ತಾಯಿತು ಕೆಲಸ ಮಾಡ್ಕೊಳ್ಳಿಕ್ಕೆ. ಸೊ ಕೆಲಸ ಎಲ್ಲ ಆದ ನಂತರ ಮ್ಯಾಟ್ನು ಕೂಡ ಅರೇಂಜ್ ಮಾಡಿಕೊಂಡೆ. ಅರೇಂಜ್ ಮಾಡ್ಕೊಂಡಿದ ನಂತರ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿದ ನಂತರ ತುಂಬ ಹಸಿವಾಗ್ತಾಯಿತ್ತು. ನಾನು ಬೆಳಗ್ಗೆಯಿಂದ ಕೂಡ ಏನೂ ತಿಂದಿರಲಿಲ್ಲ. ಅದೇನೋ ಒಂಥರ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸ್ನಾನ ಮಾಡ್ಕೊಂಡಂಗೆ ಏನು ತಿನ್ಲಿಕ್ಕೆ ಮನಸ್ಸಾಗಲ್ಲ ನನಗೆ. ಸೊ ಅದಕ್ಕೆ ಇವಾಗ ತಿಂತಾಯಿದ್ದೀನಿ. ನಾನು ಊಟ ಮಾಡಿಕೊಂಡು ಸ್ವಲ್ಪ ಕೆಲಸ ಇತ್ತು ಟೈಲರಿಂಗ್ದು, ಸೊ ಅದನ್ನು ಕೂಡ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ ನಂತರ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಚಿಪ್ಸ್ ಹಾಗೆ ಕಾಫಿನ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಮನೆಗೆ ಐಟಮ್ಸ್ ಬೇಕಿತ್ತು, ಸೊ ಅದನ್ನು ಕೂಡ ಜೆಪ್ಟೋ ಅಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಊರಿಗೆ ಹೋಗಿದ್ರಲ್ವ, ಸೊ ಅದಕ್ಕೆ ನಾನು ಹೊರಗಡೆ ಎಲ್ಲಿ ತರಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದಕ್ಕೆ ಆರ್ಡ್ರ್ ಮಾಡಿ ತರಿಸ್ಕೊಂಡೆ. ನಾನಿಲ್ಲಿ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ರಾಗಿ ರೊಟ್ಟಿ ಹಾಗೆ ಅಕ್ಕಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ.
ಅಕ್ಕಿ ರೊಟ್ಟಿ ನನಗೆ ಹಾಗೆ ಅಮ್ಮಂಗೆ ಮಾಡ್ಕೋತಾ ಇದ್ದೀನಿ. ರಾಗಿ ರೊಟ್ಟಿ ನನ್ನ ಹಸ್ಬೆಂಡ್ಗೆ. ಅಕ್ಕಿ ರೊಟ್ಟಿನ ನನ್ನ ಹಸ್ಬೆಂಡ್ ತಿನ್ನಲ್ಲ, ಸೊ ಅದಕ್ಕೆ ಅವ್ರಿಗೆ ರಾಗಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಅವ್ರಿಗದೇನೋ ಗೊತ್ತಿಲ್ಲ, ಅಕ್ಕಿ ರೊಟ್ಟಿ ಅಂತಂದರೆ ಅಷ್ಟು ಇಷ್ಟಪಡಲ್ಲ ಅವರು. ಸೊ ಹಂಗಾಗಿ ಅವ್ರಿಗೋಸ್ಕರ ಅಂತ ಮಾಡ್ಕೊತಾ ಇರೋದು. ಹಾಗೆ ನನ್ನ ಮಗಳು ಕೂಡ ತಿಂತಾಳೆ ರೊಟ್ಟಿನ. ಸೊ ನಮ್ಮೂರು ಜನಕ್ಕೆ ಅಂತ ಹೇಳ್ಬಿಟ್ಟು ರಾಗಿ ರೊಟ್ಟಿನ ಮಾಡ್ಕೊಂಡಿದ್ದಾಯಿತು. ನಾವು ಎಷ್ಟೇ ಕಡಿಮೆ ಮಾಡ್ಕೋಬೇಕು ಅಂತಂದ್ರೂ ಅದು ಕಡಿಮೆ ಆಗೋದೇ ಇಲ್ಲ. ನೋಡಿ, ಇಲ್ಲಿ ರಾಗಿ ರೊಟ್ಟಿ ಒಂದು ಐದಾರು ಆಗ್ಬಿಟ್ಟಿತ್ತು. ಸೊ ಅದನ್ನು ಕೂಡ ಒಸ್ಕೊಂಡಿದ್ದಾಯಿತು. ನಾನಿಲ್ಲಿ ಒಸಿತಾ ಇದ್ದೆ, ಅಷ್ಟರಲ್ಲಿ ಅಮ್ಮ ಕೂಡ ಆ ಕಡೆ ರೊಟ್ಟಿನ ಬೇಯಿಸ್ತಾಯಿದ್ರು. ನನಗೆ ಅಮ್ಮ ಇರೋದ್ರಿಂದ ಸ್ವಲ್ಪ ಅಷ್ಟು ಕಷ್ಟ ಅಂತ ಅನಿಸಲ್ಲ. ಸೊ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನನಗೆ. ನೋಡಿ, ಇಲ್ಲಿ ಅಮ್ಮ ಕೂಡ ಬೇಯಿಸ್ತಾ ಇದ್ದಾರೆ ರೊಟ್ಟಿನ. ಅಕ್ಕಿ ರೊಟ್ಟಿ ಎಲ್ಲ ಬೇಯಿಸಿದ್ದಾಯಿತು, ಈಗ ರಾಗಿ ರೊಟ್ಟಿನೂ ಕೂಡ ಬೇಯಿಸ್ತಾಯಿದ್ರು. ಹಾಗೆ ನಾನು ಸೊಪ್ಪಿನ ಪಲ್ಯನೂ ಕೂಡ ಮಾಡಿಟ್ಟಿದ್ದೆ. ನನ್ನ ಹಸ್ಬೆಂಡ್ಗೆ ಸೊಪ್ಪಿನ ಪಲ್ಯ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಸೊಪ್ಪಿನ ಪಲ್ಯನ ಮಾಡಿದ್ದೆ. ನೋಡಿ, ಇಲ್ಲಿ ನಾನು ಊಟ ಮಾಡಲಿಕ್ಕೆ ಅಂತೇಳಿ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ, ಅವ್ರಿಗೆ ಅಂತ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ದೀರಾ ಅಂತ ಅಂದ್ಕೋಬೇಡಿ. ಅವರು ನಾನು ಒಂದು ಲೆವೆನ್ ಓ ಕ್ಲಾಕ್ ಆಗುತ್ತೆ ಬರೋಕ್ಕೆ, ನೀನು ಅಷ್ಟರಲ್ಲಿ ನನಗೆ ಅಡುಗೆನ ಪ್ರಿಪೇರ್ ಮಾಡು ಮಾಡಿರು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಆಗೋ ಥರ ರಾಗಿ ರೊಟ್ಟಿ ಹಾಗೆ ಸೊಪ್ಪಿನ ಪಲ್ಯನೂ ಕೂಡ ಮಾಡಿದ್ದೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.